ನಮಸ್ಕಾರ, ಜೈ ಶ್ರೀರಾಮ್ ಸ್ನೇಹಿತರೆ. ಇತ್ತೀಚೆಗೆ ಒಂದು ನಿನ್ನೆ ಮೊನ್ನೆಯಿಂದ ಒಂದು ಫೋಟೋ ವೈರಲ್ ಆಗಿದೆ. ಏನಂತಂದರೆ ಈರುಳ್ಳಿ ಬಗ್ಗೆ. ಈರುಳ್ಳಿ ಮೇಲೆ ಒಂದು ಕಪ್ಪು ಶಿಲೀಂಧ್ರ ಅಂದರೆ ಫಂಗಸ್, ಆಸ್ಪೆರ್ಗಿಲಸ್ ಅಂತೇಳಿ ಒಂದು ಫಂಗಸ್ಸು ಉತ್ಪತ್ತಿ ಆಗೋದು ವಾತಾವರಣದಿಂದ ಬರುವಂತಹ ನ್ಯಾಚುರಲ್ ಈ ಟಾಕ್ಸಿನ್ ಅದು. ಅದನ್ನು ನಾವೇನು ತೆಗೆದಾಕೋಕ್ಕಾಗಲ್ಲ, ಏನು ಮಾಡೋಕ್ಕಾಗಲ್ಲ. ಸೊ ಅದು ತುಂಬ ಅಪಾಯಕಾರಿ ಅಂತ ಎಲ್ಲ ವೈರಲ್ ಆಗಿದೆ. ಅಫ್ಕೋರ್ಸ್ ಅಪಾಯಕಾರಿನೇ ಇಲ್ಲ ಅಂತ ಹೇಳಲ್ಲ, ಒಂದು ಸಣ್ಣ ಎಚ್ಚರಿಕೆಯಿಂದ ನಾವು ಅದನ್ನು ಎಲಿಮಿನೇಟ್ ಮಾಡ್ಬೋದು. ಅದು ಹೇಗೆ ಅಂತ ನಿಮಗೆ ಹೇಳ್ತೀನಿ ಬನ್ನಿ, ಒಂದು ಪ್ರಾಕ್ಟಿಕಲ್ ಆಗಿ ನೋಡೇ ಬಿಡೋಣ. ನೋಡಿ, ಇದೊಂದು ನಾರ್ಮಲ್ ಈರುಳ್ಳಿ, ನಾವು ಮಾಮೂಲಿ ಏನು ಬಳಸ್ತೀವಿ ಈರುಳ್ಳಿ ತೊಗೊಂಡಿದ್ದೀನಿ. ಇದೆಲ್ಲ ನಮಗೆ ದಿನನಿತ್ಯ ಯಾರೂ ಕೂಡ ಕಪ್ಪಗಿರೋದನ್ನ ಯಾರೂ ಕೂಡ ಹಾಕಲ್ಲ. ಬಟ್ ಆದರೂ ನೋಡಿ, ಆಲ್ರೆಡಿ ಈ ಥರ ನೋಡಿ ಕಪ್ಪುಗೆ ಈ ಥರ ಶಿಲೀಂಧ್ರಗಳಿರ್ತವೆ. ಇದನ್ನೇ ಅವರು ಹೇಳಿರ್ತಕ್ಕಂಥದ್ದು. ನಿಮಗೆ ನೋಡಿ ಈಗ ನೀಟಾಗಿ ಕಾಣಿಸುತ್ತೆ ಇವಾಗ. ಇದೇ ಫೋಟೋ ವೈರಲ್ ಆಗಿರ್ತಕ್ಕಂಥದ್ದು ಕಾಣಿಸ್ತಾ ಇದೆಯಾ? ಈ ಕಪ್ಪಿರ್ತಕ್ಕಂಥದ್ದು ಆಸ್ಪೆರ್ಗಿಲಸ್ ಅನ್ನೋ ಒಂದು ಫಂಗಸ್ಸು. ಇದನ್ನ ಇದನ್ನ ನಾವೇನು ಮಾಡ್ತೀವಿ, ಯಾರೋ ಕೂಡ ಯಾರ ಮನೇಲೂ ಕೂಡ ಇದನ್ನ ಬಳಸಲ್ಲ. ಒಂದು ತೊಳೆದಾಕ್ತಾರೆ, ಇಲ್ಲಾಂದ್ರೆ ಇದನ್ನ ಕಟ್ ಮಾಡಾಕ್ತಾರೆ. ನಾವೇನ್ ಮಾಡ್ತೀವಿ ಅಂತಂದ್ರೆ ಇದನ್ನ ವೆರಿ ಸಿಂಪಲ್, ಇನ್ನೊಂದು ಲೇಯರ್ ತೆಗೆದು ಬಿಡ್ತೀವಿ. ಈ ರೀತಿ ಕಟ್ ಮಾಡಿ ಹೇಗಿದ್ರೆ ಇದು ರಸ ಇರಲ್ಲ. ಈ ಮೇಲ್ಗಡೆ ಸಿಪ್ಪೆ ಇದೆಯಲ್ಲ ನೋಡಿ, ಇದರಲ್ಲಿ ರಸ ಇರಲ್ಲ. ಹೇಗಿದ್ರೆ ಇದು ಇದನ್ನ ತೆಗೆದು ಬಿಡ್ತೀವಿ. ನಿಮ್ಗಿನ್ನ ಡೌಟ್ ಇದ್ರೆ ವೈರಸ್ ಅದು ಏನಾಗಿದ್ರೆ ಲಿವರ್ ಡ್ಯಾಮೇಜ್ ಆಗುತ್ತೆ, ಶ್ವಾಸಕೋಶಕ್ಕೆ ಸಮಸ್ಯೆ ಆಗುತ್ತೆ. ನೋಡಿ ಕ್ಲೀನ್ ಆಗಿದೆ. ನಿಮ್ಗೆ ಹಂಗೂ ಇತ್ತು ಅಂದ್ರೆ ಪಕ್ಕದಲ್ಲಿ ನೀರು ಇಟ್ಕೊಳ್ಳಿ, ತೊಳೆದ್ಬಿಟ್ಟು ಒಂದ್ಸಲ ಬಳಸೋರಾಯ್ತು. ನಾವಂತೂ ಎಲ್ಲ ಈರುಳ್ಳಿನೂ ಈ ರೀತಿ ತೊಳೆದು ಬಳಸ್ತೀವಿ. ಹಾಗಾಗಿ ಏನು ಅಂತ ಏನು ಆತಂಕ ಪಡುವಂಥ ಅವಶ್ಯಕತೆ ಇಲ್ಲ. ಹಾಗಂತೇಳಿ ಎಚ್ಚರಿಕೆ ತಪ್ಪಡಿ, ಇದೊಂದು ಸಣ್ಣ ಟಿಪ್ಸನ್ನ ಬಳಸೋರಾಗೋಯ್ತು. ಒಂದು ಮೇಲ್ಗಡೆ ಲೇಯರ್ ತೆಗೀರಿ, ಇನ್ನೂ ಬೇಕು ಅಂದ್ರೆ ನೀರು ಇಟ್ಕೊಂಡು ಪಕ್ಕದಲ್ಲಿ ತೊಳೆದು ಬಳಸೋರಾಯ್ತು. ಇದಿಷ್ಟನ್ನ ಪಾಲಿಸಿ. ಈರುಳ್ಳಿಂದ ಅದೇನು ವೈರಸ್ ವೈರಲ್ ಆಗಿದೆ ಅಲ್ಲ ಆ ಫೋಟೋ, ಅದ್ರ ಬಗ್ಗೆ ನಿಮಗೆ ಮಾಹಿತಿ ಕೊಡಬೇಕು ಅಂತ ವಿಡಿಯೋ ಮಾಡಿದ್ದು. ಇದೊಂದು ಸಿಂಪಲ್ ಟಿಪ್ಸನ್ನ ಫಾಲೋ ಮಾಡೋದ್ರಿಂದ ನೀವು ಅದನ್ನ ಅದರಿಂದ ಆಗುವಂತಹ ಅನಾಹುತನ ತಪ್ಪಿಸ್ಕೋಬೋದು. Ninety nine point ninety nine ಯಾರು ಕೂಡ ಆ ರೀತಿ ಬಂದಿರತಕ್ಕಂಥ ಕಪ್ಪುದು ಬಂದಿರತಕ್ಕಂಥ ಫಂಗಸ್ ಇರ್ತಕ್ಕಂಥ ಈರುಳ್ಳಿನ ಯಾರು ಬಳಸಲ್ಲ ಎಲ್ಲೇ ಆದರೂ ಕೂಡ. ಆದರೂ ಕೂಡ ಅದು ವೈರಲ್ ಆದಾಗ ನಾವು ತಿಳಿಸುವಂಥದ್ದು ನಮ್ಮ ಕರ್ತವ್ಯ. ಹಾಗಾಗಿ ಈ ವಿಡಿಯೋ ನಾ ವಿಡಿಯೋ ಆ ಈರುಳ್ಳಿ ಬಗ್ಗೆ ಮಾಹಿತಿಯನ್ನು ಕೊಡೋದಕ್ಕೋಸ್ಕರ ಈರುಳ್ಳಿ ಈ ವಿಡಿಯೋ ಮಾಡಿದ್ದು. ದಯಮಾಡಿ ಆದಷ್ಟು ನಿಮ್ಮ ಸ್ನೇಹಿತರಿಗೆ ವಿಡಿಯೋ ಶೇರ್ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.